ಹೂವ, ಸೇಬಿಗೆ ಹೂವ, ಸೇವಂತಿ ಹೂವ, ಯಾರಿಗೆ ಬೇಕು ಪಟ್ಟು ಪಟ್ಟು ಬರ್ರಿ, ಸಟ್ಟು ಸಟ್ಟು ಕೊಡ್ತೀನಿ. ಹೂ ಬೇಕೇನ್ರಿ ಹೂವ? ಅಲ್ಲಲ್ಲ, ಇಷ್ಟು ದೊಡ್ಡದು ಊರ ಐತಿ, ಒಬ್ರು ಹೂ ಮುಡ್ಕೊಳ್ಳೋರ ಕಾಣವಲ್ರಲ್ಲ ಇಲ್ಲಿ ಅಂತೀನಿ. ಅಲ್ಲ, ನಿಮ್ಮ ಗಂಡಗಳು ಏನು ಹೂ ಕೊಂಡು ಕೊಡಲ್ಲ ನಿಮ್ಗ? ಏ ಯವ್ವ ಯಕ್ಕ, ಓಹೋ, ಇಲ್ಲೇನ್ ನಾನು ವ್ಯಾಪಾರ ಆಗುವಂಗ ಕಾಣೋದಿಲ್ಲ ತಗೋರಿ. ಯಾಕಂದ್ರ ಎಷ್ಟು ದೊಡ್ಡ ಊರಾಗ ಒಬ್ರು ಕೊಂಡು ಕೊಡವಲ್ರಂದ್ರ ಈ ಗಂಡಸರು ಎಂಥವ್ರು ಇದ್ದಿದ್ದಾರೋ ಅಂತೀನಿ ನಾನು. ಇರ್ಲಿ ಬರ್ರಿ. ಹೂ ಬೇಕೇನ್ರಿ ಹೂವ? ಹೂ ಬೇಕೇನ್ರಿ ಹೂವ? ಈ ಓಣ್ಯಾಗ ನಾನು ಹೂವಿನ ವ್ಯಾಪಾರ ಆಗುವಂಗ ಕಾಣೋದಿಲ್ಲ, ಮುಂದಿನ ಓಣ್ಯಾಗ ಹೋಗಿ ನೋಡ್ತೀನಿ. ಹೂವ ಬೇಕೇನ್ರಿ ಹೂವ?
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
ಚೆಲ್ಲಿತೋ ಚೆಲ್ಲಿತೋ ಪಾಯಸ ಚೆಲ್ಲಿತೋ.
ಏ ಏ, ಯಾರ್ಲೇ ಚುಡಿ ಹಾಕಿದಿ ಕಿಲಾಡಿ ಹೆಣ್ಣ? ಎದುರಿಗೆ ಬರು ಈ ಕೋಲೂರು ಹುಡುಗ ಕಾಣೋದಿಲ್ಲ ನಿನ್ನ ಕಣ್ಣಾಗ? ಯಾಕ ನಮ್ಮ ಊರಾನ ಎಮ್ಮೆ ಏನಾರೇ ಮಾಡ್ಯಾವನ ನಿನಗ?
ಏ ಏ ಏ ಏ ಆಗಲ ಅಲ್ಲ, ಅರ್ಬಿ ಗಡಿ ಅರ್ಬಿ ಗಡಿ ಅಲ್ಲ, ನಿನ್ನ ಕಣ್ಣಾಗ ಎಮ್ಮಿಗೆ ಮನೆಗೆ ಅವನ ಅಂತ ಕೇಳಕತ್ತಿಯಲ್ಲ, ಯಾಕೆ ಎದರಿಗೆ ಬರೋ ಹೆಣ್ಣು ಮಕ್ಕಳು ನಿನ್ನ ಕಣ್ಣಾಗ ಕಾಣಿಸೋದಿಲ್ಲೇನೋ? ಎತ್ತ ಕೈಯಾಗ ಕೊಡ್ಲ?
ಏ ಏ ಏ ಹುಡುಗಿ, ಸೀದಾ ದಾರಿಗೆ ಬಾ, ಕಚ್ಚಾ ದಾರ್ಯಾಗ ಹೋಗ್ಬೇಡ, ಡಾಮರಿ ರೋಡಿಗೆ ಬಾ, ಹೇಳ್ತೀನಿ ಕೇಳ.
ಅದನ್ನ ಹೇಳಕತ್ತೀನಿ ನಾನು.
ನನಗ ಬಂದು ಡಿಕ್ಕಿ ಹೊಡೆದು ಬಾಳ ಚಲೋ ಮಾಡಿದಿಲ್ಲ ಹುಡುಗಿ, ಬಾಳ ಚಲೋ ಮಾಡಿದಿ.
ಏ ತಡಿ ತಡಿ.
ನಮ್ಮ ಎಲ್ಲಟ್ಟಿ ಸರಿ ಡಿಕ್ಕಿ ಹೊಡಿದ್ರ ನಿನ್ನ ಡಕ್ಕನ ಬಾದಕ್ಕಿದ್ದು.
ಅರಶಕ್ತಿ ಅರಶಕ್ತಿ
ನಿನ್ನ ಡಿಕ್ಕಿ ಹೊಡ್ತಕ್ ನೋಡಲ, ನನ್ನ ಪಂಪಿನ ಪೈಪ್ ಮೂಡ್ಯಾಗ ನೋಡಲ್ಲಿ ಈಟ ಇದ್ದದ್ದು ಹಿಡಿದು ಆಡ್ದಾಗೈತಿ.
ಎಲ್ಲ ಕಾಣುತ್ತ, ಎಲ್ಲ ಕಾಣುತ್ತ.
ಹೌದು ಹೌದು, ಎಲುಬ ಪಲುಬ ಅಂದಿಲ್ಲ, ತೆಗೆದು ತೋರ್ಸಂದೆನ ಮತ್ತ.
ಏ ಏನ ತಗದ್ ತೋರಿಸ್ತಿ? ಹೌದು ಬಾರೋ ಜೋಕುಮಾರ. ಅಲ್ಲ, ನೀ ಏನ ತಗದ್ ತೋರ್ಸೋದು? ಏ ಮುಡ್ದಾರ,
ಏ ಅಲ್ಲ ಹುಡುಗಿ, ನನ್ನ ಮೂರು ಸಾಮಾನಲೇ, ನನ್ನ ಮೂರು ಸಾಮಾನ.
ಮೂರು ಸಾಮಾನ ನೀ ತೆಗೆದು ತೋರ್ಸಮ್ಮ ನನಗ? ಅಲ್ಲ, ನಿನ್ನ ಮೂರು ಸಾಮಾನ ತಗೊಂಡು ಇಲ್ಲಿದ ಏನ ಮೆಟ್ಟ ಬಿಡ್ಬೇಕಂತ ಏನ ಇಲ್ಲ?
ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಅಲ್ಲ ಹುಡುಗಿ, ನೀ ಏನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಲೇ, ಮತ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಏ ಮತ್ತೇನ ತಪ್ಪು ತಿಳ್ಕೊಳ್ದಿದ್ರಾಗ ಏನು ಬತ್ ಬಿಡು ಮಾರಯ್ಯ, ನಮ್ಮ ತಗೊಂಡ ನಾವ ಹೊಡ್ಕೊಂಡಂಗ ಆಯ್ತ.
ಅಲ್ಲ ಹುಡುಗಿ, ನಮ್ಮ ಮೂರು ಸಾಮಾನು ಏನಪ್ಪಾ ಅಂದ್ರ ಇಲ್ಲಿ ಕೊಳ್ಳಾಗ ಜೋಡ್ತಾ ಇರ್ತಾವ ಹೇಳ್ತೀನಿ ನೋಡ.
ಹೌದು
ಇದು ಗುಂಡನು ರಿಂಗ್ ಪಾನ, ಮತ್ತೊಂದು ಪಟಕ್ನ ಹಿಚಕ್ತೈತಿಲ, ಇದು ಪಕ್ಕಡ.
ಹೌದ. ಹಾ, ಇದು
ಇದು ಉದ್ದೊಂದ್ ಐತ್ಲ್ಯಾ, ಮುಂದ್ ಚೂಪ ಹಿಂದ್ ಗುಂಡಕ.
ಹಾ
ಇದು ಮಾರ್ ತೂ ತೂ ಅಲ್ಲಲೇ ಸ್ಕ್ರೂ ಡ್ರೈವರ್ ಸ್ಕ್ರೂ ಡ್ರೈವರ್.
ಏಯ್! ಯವ್ವ ನಾವಲ್ಲೇ ಅಲ್ಲ ಮಾರಯ್ಯ, ಇದನ್ನ ನೀ ಮೊದಲು ಹೇಳಿದ್ದೆ ಅಂದ್ರ ನಾ ಯಾಕೆ ಎಷ್ಟು ತ್ರಾಸ್ ತಗೊಂಡು ಇಷ್ಟು ತ್ರಾಸ್ ತಗೊಂಡು ಹಂಚ್ಕೊಂಡು ಇಲ್ಲಿ ಬಂದು ನಿಲ್ಲುತ್ತಿದ್ನಿ. ಹೋಗ್ಲಿ ಬಿಡು. ಇವೆಲ್ಲ ನೀನು ಮೂರು ಸಾಮಾನು ತಗೊಂಡ ಮೂರು ಸಾಮಾನು ತಗೊಂಡು ಹೋಗ್ಬೇಕಂತ ಮಾಡಿ ಏನ್ ಇರ್ಬೇಕಂತ ಮಾಡಿ ಅದನ್ನ ಹೇಳ ನನಗ.
ಚುನುಮರಿ ಅನ್ನು.
ಏ ಏ ಹುಡುಗಿ, ಕಾವು ಮಾ ಎಲ್ಲಿ ಹೊಡೆದಿರ್ತತ್ಲೆ?
ಏಯ್ ತಡಿ ತಡಿ, ಅಲ್ಲ ಮೂರು ಸಾಮಾನು ಕಾವು ಮಾಡೋದು ಬೇಡ ನನಗ. ನೀ ಇವನು ಮೂರು ಸಾಮಾನು ತಗೊಂಡು ಅಲ್ಲಿ ಓದಿಟ್ಟಿಯಲ್ಲ ಅವನ ತಗೊಂಡ ಅಂದ್ರ ನೀವು ಪಂಚರ್ ಅಂಗಡಿ ರಿಪೇರಿ ಮಾಡೋಣ ಅಂದಂಗ ಆಯ್ತು.
ಸೊಡ್ಡ ಹೊಡಿ ನೋಡುನು.
ಪಂಚರ್ ಅಂಗಡಿ ತೆಗಿ, ನೀವು ಪಂಚರ್ ತೆಗಿತೀರಿ ಅಂದ್ಮೇಲೆ ಮತ್ತ್ಯಾಕ ತಡರಿ, ನನಗೂ ಒಂದು ಸ್ವಲ್ಪ ಕೊಡ್ತೀರಿ ಮತ್ತೆ ಕಾವ.
ಏ ಹುಡುಗಿ, ಕ ಐತಂತ ಕೇಳ್ತಿಯಲ್ಲಿ ಹುಡುಗಿ, ನಿಮ್ದು ಎಲ್ಲಿ ಹೊಡೆದಿರ್ತೈತಿಲೆ ಅಲ್ಲಿ ಕಾವು ಮಾಡಕ ಬೇಕ, ಕಾವು ಮಾಡಕ ಬೇಕ.
ಹೌದು.
ಸ್ವಲ್ಪ ಹೊಡೆದಿತ್ತಂದ್ರ ಸ್ವಲ್ಪ ಕಾವು ಮಾಡ್ಬೇಕು, ಬಾಳ್ ಹೊಡೆದಿತ್ತಂದ್ರ ಬಾಳ ತನ ಕಾವು ಮಾಡ್ಬೇಕು.
ಹಾ
ಒಟ್ಟಿನ ಮ್ಯಾಗ ನಿನಗೆ ಹೇಳ್ಬೇಕಂದ್ರ ಉಗಾದಿ ಪಾಡೆ ದಿನ ನಿಂದು ಎಲ್ಲಿ ಹರಿದಿರ್ತೈತೆ ಅಲ್ಲಿ ಕಾವು ಮಾಡಕ ಬೇಕ, ಕಾವು ಮಾಡಕ ಬೇಕ.
ಹೇ ಯಾರೇ? ಹೇ ಹೇ ಯಾರೇ?
ಏ ಏ ಅಲ್ಲಲ್ಲಿ ನೀನು ಇಟ್ಕೊಂಡ ಕೆಸದ ತಗೊಂಡು ಇದನ್ನೆಲ್ಲ ಮಾಡಾಕತ್ತಿ ಅಂದ್ಮೇಲೊತ್ತ. ಹೌದು, ನೀ ಇಷ್ಟೆಲ್ಲ ಕಾವು ಮಾಡಾಕ ರೆಡಿ ಆಗಿದ್ದೆ ಅಂದ್ಮೇಲೊತ್ತ ನೀನ್ ಹೆಸರನ್ನ ಹೇಳಿಲ್ಲ, ನೀನು ಕೂಡ ಮಾತಾಡ್ಕೊಂತ ನಿಂತ್ರ ನಂದು ಖರೀದಿನ ಆಗೋದಿಲ್ಲ. ಬೇಡ ಸರಿ, ನಾ ಹೊತ್ತಾಗೈತಿ ಹೋಗ್ತೀನಿ.
ಹಿಂಗ ಗದ್ಯ ರೂಪದಾಗ ಹೇಳ್ತಾನ, ಪದ್ ರೂಪದಾಗ ಹೇಳಿದ್ರ ಬುದ್ಧಿ ಕಳಿಸ್ತಾರ. ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ಸುತ್ತ ಗುಂಡಿ ಊರ.
ಏನಿದ
ಹುಡುಗಿ ನೀ ಕೇಳ ನಾ ಹುಟ್ಟಿದೂರ, ಗಂಡ ಮೆಟ್ಟೈತಿ ಸುತ್ತ ಗುಂಡಿ ಊರ. ಬಾಳಿಲ್ಲ ದೂರ ಕೃಷ್ಣ ನದಿ ತೀರ, ನನ್ನ ಗೋಳಿ ಸಂತಿ ಸುತ್ತಗೊಂಡೆ ಊರ. ಏ ಹುಡುಗಿ, ನನ್ನ ಹೆಸರು ನಿನಗೆ ಗೊತ್ತಿಲ್ಲ ಅಂದ್ರೆ ಹೆಂಗ?
ಯಾಕ ಹುಡುಗ? ಅಯ್ಯ, ನೀ ಹೇಳಿದ್ರೆ ನಂಗೆ ಗೊತ್ತಾಗೋದಲ್ಲ ನನಗ.
ಸುತ್ತಮುತ್ತ ಹೇಳುತನ ತಡ್ಕೋ, ಬಾಳ ಅವಸರ ಮಾಡಬೇಡ.
ಈಗ ಆ ಶಕ್ತಿ ನಿನ್ನಲ್ಲಿ
ಸುತ್ತಮುತ್ತ ಹಳ್ಳ್ಯಾಗ ಗೊತ್ತಿಲ್ಲ ಅಂದ್ರೆ ನಿನಗೆ ಗೊತ್ತಿಲ್ಲ ಅಂದ್ರೆ ಹೆಂಗ?
ಹಾ
ಸುತ್ತಮುತ್ತ ಹಳ್ಳ್ಯಾಗ ಗೊತ್ತೈತಿ.
ಹಾ
ಹನ್ನೆರಡು ರೂಪಾಯಿಕೊಂದು ಪಾಕಿಟ್ ಕುಡ್ದ ಪಂಚೇರ್ ತೆಗಿತಾನಂತ, ಪಂಚೇರ್ ಅಂಗಡಿ ಚಲುವಂತ.
ಹಾ
ಹೌದು, ನೀನು ಬಾಳ ದಮ್ಮದಿ, ಬಾಳ ಚಂದ ಮಾತಾಡ್ತಿ, ಬಾಳ ಚಂದ, ನಿನ್ನ ಹಲ್ಲುನು ಬಾಳ ಚಂದ ಅದಾವ.
ಏ
ಅಂದಂಗ ನಿನ್ನ ಹೆಸರು ಹೇಳಿಲ್ಲಲ್ಲ ನನಗ.
ತಿಂಡಿತ್ತಂದ್ರೆ.
ಯವ್ವ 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 ಯವ್ವ, ನನ್ನ ಹೆಸರ ನನ್ನ ಹೆಸರು ತಗೊಂಡು ಏನು ಮಾಡ್ತಿ? ಮೊದಲು ನಂದು ಹೂವಿನ ವ್ಯಾಪಾರ ಐತಿ, ಲೇಟ್ ಮಾಡಿದ್ನಿ ಅಂದ್ರ ನನ್ನ ಹೂವು ಎಲ್ಲ ಬಾರ್ತಾವು, ನಮ್ಮ ಬರೋ ಟೈಮ್ ಆಗೈತಿ, ನಾ ಹೋಗ್ತೀನಿ.
ಅಲ್ಲ ಹುಡುಗಿ, ನನಗಿನ್ನ ನೀ ತೆಗೆದು ತೋರಿಸಿಲ್ಲ ಬಿಟ್ಟಿಲ್ಲ. ನಾ ಹೆಂಗ ಮಾಡ್ಬೇಕು ವ್ಯಾಪಾರ? ಇಟ್ಟು ಕುಂ ತುಂಬಿದ ಸಬದಾಗ ನನಗ ನಿಚ್ಚಳಂಗೆ ಕಾಣುವಂಗ ಸ್ವಲ್ಪ ಮ್ಯಾಕ್ ಎತ್ತಿ ತೋರ್ಸಲ.
ಹಾ ಏಯ್, ಏನದ?
ಏ ಹುಡುಗಿ, ಅದ ನಿಮ್ಮ ಸ್ಟೀಲಿನ ಬುಟ್ಟಿ ಮ್ಯಾಗ ಮುಚ್ಚಿರಲ್ಲ ಬಿಳಿ ಅರಿಬಿ, ಅದ ಅರಿಬಿ ಎತ್ತನ್ನಿ ಹುಡುಗಿ, ಅರಿಬಿ ಎತ್ತನ್ನಿ.
ಆ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಅಯ್ಯಯ್ಯಯ್ಯ, ಅದನ್ನೇನ್ ನೋಡ್ತಿ ಬಿಡ ಪಕ್ಕ, ಮಾಲ್ ಐತಿ ಬಾರಿ ಪಕ್ಕ ತೆಗೀರಕ್ಕ.
ಏ ಭಾರಿ ಐತಿ ನೋಡಿ. ಮೆಚ್ಚಿದೆ ಚಂದ್ರಿ ಚಕ್ಕಾದ ಈ ಮಾತಿಗೆ, ಅಕ್ಕರೆಯಿಂದ ಉಕ್ಕಿ ಬಾರೆ ಎಂದ ಹೃದಯ ಮಂದಿರಕ್ಕೆ.
ಹೌದೇನು ಚೆಲುವ, ನನ್ನ ಹರ್ಕ ಮನಿ ನೆಲವ, ಮತ್ತ್ಯಾಕ ತಡ ಕೊಡಬಾಲ ಒಂದ ಒಂದ ಸಲ ಕಾವ.
Twenty twenty biscuit Dairy Milk chocolate ಕೊಡ್ತನ ಹೂವನ್ನ ಆಣ್ ಬತ್ತಾನಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ.
ನಿನ್ನ ಹೆಸರ? ನೀ ಯಾವ್ರಕೆವ?
ಆ ನಾ ಯಾವ್ರಕ್ಕೆ? ನಾ ಇದ ಊರಕ್ಕೆ ಸುತ್ತಕೊಂಡಕ್ಕೆ ಗೊತ್ತಿಲ್ಲನಾ?
ನಿನ್ನ ಹೆಸರ? ನಿನ್ನ ಹೆಸರ?
ಏ ನನ್ನ ಹೆಸರು ಪಕ್ಕ ಪಕ್ಕ ಕಂತ್ರಿ ಮಗಳ ಚಂದ್ರಿಯ.
ಏಟ್ ಮಾಡಿ ಪೇಮೆಂಟ್, ಏಟ್ ಮಾಡಿ ಪೇಮೆಂಟ್.
ಅಲ್ಲ, ಆ ಸರ್ದಾರ್ ಭೂಮ್ಯಾಗ
ಹದಿನೈದ ಕೊಡ್ತೇನೆ ಮತ್ತ.
ಕಲ್ ಸರ್ದಾರ್ ಭೂಮ್ಯಾಗ ಕಲ್ಲು ಆರ್ಸಾಕ್ ಬಂದು ಎಷ್ಟೋ ಮಂದಿನ ಮಳ್ಳು ಮಾಡ್ಯಾನ.
ದುಡ್ಡು ಯಾರು ನಿಮ್ಮ
ಆ ಗಿಡ್ಡ ಬಂಟನ ಜೆರಾಕ್ಸ್ ಅಲ್ಲಿ ಹುಡುಗಿ ನೀ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಹುಡುಗ ಈಗ ಬಂತು ನೋಡ, ಮತ್ತ್ಯಾಕ ತಡ? ಜಾಡ್ಸ ಜಾಡ್ಸ.
ಬೇಕಾದ ನೀ ತಿನ್ನ.
ಪಟ್ಟಿ ಪಟ್ಟಿ ಬಿಸ್ಕಿಟ, ಡೇರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ. ಆಡದ ಪ್ರಾಣಿ ಆಟ ಆಡಿದ ಮ್ಯಾಗ ಬೇಕಾದ ನೀ ತಿನ್ನ. ಲಾ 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 ಲಾ.
ಆಚ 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 ಚ ಚ ಚ ಚ ಯಪ್ಪ, ಹುಲಿ ಕೈಯಾಗ ಸಿಗ್ಬೇಕಾದ್ರೆ ನಾಯಿ ಕೈಯಾಗ ಸಿಗಬಾರ್ದ್ರಿ. ಸೇಬನಿ ಬಾಲಪ್ಪನ ಬರ್ತೈತಿ, ದೋತ್ರನ ಹಿಡಿತೈತಿ.